ದೇಪಣ್ಣಗನ ಪಾತೆರ ಪೊರ್ತತ್ತು ನನ್ನ ಕೆಲಸ ಅಲ್ಪ ಪೊರ್ತು ನಮ್ಮ ಪಾತೆರ್ಲ ಸೇರ್ದು ನನ್ನ ಖಾಲಿ 25 ದಿನ ನಂಗೆ ಬಾಕಿ ಇಪ್ಪುನು. ಆ 25 ದಿನ ಐಟ್ ನಮ್ಮನ ಒಂತೆ ಪ್ರಾಯದಾಗಲಿಡ್ಲ ಯೂತ್ಸ್ ಯುವ ಶಕ್ತಿ ಯುವಕಿಯರು ಮಾತ್ರ ಎದುರು ಬರ್ತದೆ ತಗಲ್ಲ ಬೇತೆ ಆದ ಕೆಲಸ ಇತ್ತನಲ್ಲ ಮಾತ ಬದುಕಿದ್ದು. ಖಾಲಿ 25 ದಿನ ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ಕೊರಲಿ ಬೊಕ್ಕ 5 ವರ್ಷ ನಿಗಲ್ಲ ಮಾತ ಪ್ರತಿನಿಧಿ ಅದು ನಿಗಲ್ಲ ಮಾತ ಬೇಲೆಲ್ಲ ಯಾನ್ ಮಲ್ತು ಕೊರ್ಪೆ ಬಂದ್ರ ಪಾತೆರನ್ನ ನಿಗಲಿಗೆ ಆ ದೃಷ್ಟಿ ಒಂದು ಈಗಲೇ ಮಾತ ಕುಡ ಗೊತ್ತಿದ್ಲಾಗ ಕುಡ ಪನ್ಪೆ ನಮ್ಮಡ 200 ವರ್ಮದನೆ ಬೂತುಂಡು ನಮ್ಮ ಒರಿಯನ ಬೂತುಂಡು ಕುಡೋರಿಯಾಗ ಮಸ್ತ್ ಬೇಲೆ ಕಮ್ಮಿ ಅಂಚಿನ ಕೆಲವು ಜನ ಪೋದು ಮಾತ್ರ ಮಲ್ಪ ಬೇಲೆ ಪುನು ಬೊಕ ಅಗಲಗಲ ಬೂತುರೆ ಕೂತೊಂದಾಗಲು ನನ್ನ ಆಫೀಸ್ ಆಡು ಒರೇ ಒರಿ ಮೀಟ್ ಆಬನ ಆಡು ದಾಲೇಜ್ ದಾಲ ವಿಷಯ ಇತ್ತಿನ ಮತ್ತು ಪಾತಿರಲಿ ಅವು ಬುಡ್ದು ನಮ್ಮನ ಬೂತದ ಲಾಸ್ಟ್ ಇಲ್ಲಿಲ್ಲ. ನಮ್ಮನ ಬೂತುಡು ಕೆಲವು 300 350 ಇಲ್ಲಿಲ್ಲ.
ಅಡೆಗೆ ಒರಿಯಗೆ ಬೋದು ಪಂಡ್ರ ಅಭಿಷ್ ನಮ್ಮ ಇರುವ ಜನ ತಂಡ ಮಲ್ತು ನೋಡು. ಇರುವ ಜನ ಮಂಡ ಬೊಕ್ಕ ನಮ್ಮ ಮಾತ ಒಂಜಿ ಪೇಜ್ ಪ್ರಮುಖ ಮಲ್ತೊಂದು ಒಂಜಿ ಪೇಜ್ ಏತ್ 30 ಜನ 40 ಜನ ವೋಟರ್ಸ್ ಇತ್ತನ ಐಕೋರಿ ಏರು ಮುಖ್ಯಸ್ಥೆ ದೀವ ನೋಡು. ಅವೇನು ಮಾತ ನೀವು ಶ್ರದ್ಧೆ ಮಲ್ತಂಡ ಖಂಡಿತ ನಮ್ಮ ಎಡ್ಡೆ ಬಹುಮತ ವಿನ್ನವರ ದಾನ ಕಾರಣಜ್ಜಿ. ನಮ್ಮ ಎಡ್ಡೆ ಕಾರ್ಯಕರ್ತರ ಮಸ್ತ್ ಜನತ ತಂಡ ಉಂಡು. ಮಾತ ಅಂತ ಮನಸ್ಸು ಗಡಿಬಿಡಿತ್ತಾಗಲ್ಲ ಮಾತ ಕೂಡ ಬತ್ತು ಸೇರೊಂದು ಮಲ್ಲ ಒಂಜಿ ಎಡ್ಡೆ ಒಂಜಿ ತಂಡ ಇದ್ರ ಮಲ್ಲ ಒಂಜಿ ಸಾಮ್ರಾಟನೇ ಒಂಜಿ ಸ್ಥಾಪನೆ ಎಲ್ಲ ಕೊಂಡು ಹೆಂಗೆ ಗೊತ್ತಾಪಿಜಿ ಈತ ಖುಷಿ ಇಜರ ಈತ ಒಂಜಿ ಪ್ರೀತಿ ಬರ ಏನೋ ನಾನು ಚೆಕ್ ಮಲ್ತು ಅಂದ ಅತ್ತ ಅಂದ್ ಅಂಚ ಪೋಡಿಗೆ ಅವೇನು ಹೊರ್ತ ಒಬ್ಬನಂಚಿನ ಮಲ್ಲ ಜವಾಬ್ದಾರಿಯನ್ನು ಮಿತ್ತುಂಡು. ಖಂಡಿತ ವಿಶ್ವಾಸ ಹಿಂಗೆ ಉಂಡು. ಆಂಡಲ ನಿಗಳನ್ನ ಪುನರಪಿ ಪನ್ಪುನು ನಮ್ಮ ಒಂಜೇ ಉತ್ಸವ ಜಾಸ್ತಿ ಆದ ಬೊಕ್ಕ ನಿಗಲೆ ಗೊತ್ತಿಪ್ಪರ ಅವು ದುಂಬಲವರ ಗೋಪಾಲ್ ಭಂಡಾರಿ ನಮ್ಮ ನಾಮಿನೇಷನ್ ಆನಾಗ ನಮ್ಮ 10-15 ಸಾವಿರ ಜನ ಒಟ್ಟಾಯ್ತ. ಆಂಡ ನಂಗೆ ಲಾಸ್ಟ್ ಬೊಕ್ಕ 3,000 ಓಟುದ ಹೆಚ್ಚು ದೇಪಣ್ಣ ನಮ್ಮ ಕಷ್ಟ ಬತ್ತನೆಯನ್ನು ನೆನತು ನೋಡಾಪುನು. ಆ 3,000 ನಂಗೆ ಸೋಲಾಯಿನೇನು ಕೂಡ 10 ವರ್ಷ ಸರಿ ಮಲ್ತೊಂಡ್ರು ಆತು. ಸೊ ನಮ್ಮ ಜನಸಂಖ್ಯೆ ಏತು ಮಲ್ಪ ಇಂಪಾರ್ಟೆಂಟ್ ಅತ್ತು, ನಮ್ಮ ಬೇಲೆ ಏತು ಮಲ್ಪ ಬರ್ಮ ಇಂಪಾರ್ಟೆಂಟ್. ನಮ್ಮ ಶಕ್ತಿ ಉಂಡು, ನಮ್ಮ ಜನ ಉಂಡು ಬಂದ ನಮ್ಮ ನಮ್ಮನೆ ತೋಜ ಒಂದ ನಮ್ಮ ನಮ್ಮನ ಊರು, ನಮ್ಮನ ಗ್ರಾಮ, ನಮ್ಮನ ಬೂತು ಐತ ಬಗ್ಗೆ ಮಾತ್ರ ಅವಲೋಕನೆ ಮಲ್ತಂದೆ. ಅವು ವಾ ಬೂತೂರು ವೀಕ್ ಉಂಡು, ಏರಿ ಏರಿ ಅವಶ್ಯಕತೆ ಉಂಡು. ದೇಪಂಡ ನಮ್ಮನ ಒಂದು ಇಲ್ಲಡಿಪ್ಪುನ ಒಂಜಿ ಎಲ್ಲ ಕೆಲಸ ಮಲ್ತು ಇತ್ತೆರಡ ಅರಡೆಲ ಒಂಜಿ 10 ಓಟಿಪ್ಪುಂಡು ನಂಗೆ ನೆನಪಿಪ್ಪುಂಡು. ದೇಪಂಡ ಆರು ಒಂಜಿ ಈದುಗು ಒಂಜಿ ಮಾಳಗ್ ಒಂಜಿ ನಮ್ಮನ ಬೋಳಗ್ ಒಡೆಗಂಡ ಒಂಜಿ ಕರೆಕ್ಟ್ ಇಡಿಪೇರು. ಆ ಕನೆಕ್ಷನ್ ಏರು ತೂದು ಅಗಲೆಡ್ ನಮ್ಮ ಅಗಲೆಡ ಆ ಓಟು ನಿಂಚ ಎಕ್ಸ್ಟ್ರಾಕ್ಟ್ ಮಲ್ಪೊಡು ಬಂದು ತೂವೋಡು. ನಮ್ಮ ಕಾಲಿ ನಮಗೆ ಗೊತ್ತಿದ್ದ 4 ಜನಟ ಕಾಂಗ್ರೆಸ್ ತಗಂಡನೆ ನೀವು ಓಟ್ ಮಾಡಲಿ, ನೀವು ಓಟ್ ಮಾಡಲಿ ಬಂದ ವಿಷಯ ಇಜ್ಜಿ. ನಮಕ್ ನಮ್ಮ ವಿನ್ ಹೊಡೋದನ್ನ ಬಿಜೆಪಿದ 25,000 ಓಟು ಕಾಂಗ್ರೆಸ್ ಬರು ನಮಗೆ ಗೊತ್ತಿಪ್ಪು. ಬಿಜೆಪಿ ಕಾಂಗ್ರೆಸ್ ದಾಲ ವಿಷಯ ಇಜ್ಜಿ. ದೇಪಣ್ಣ ಅಗುಲ್ಲ ದಾದಾನ ಒಂಜಿ ಕಾರಣ ಹಂಚಿಬೋದು. ನಾವು ದುಮ್ಮ ಮಾತೆರ್ಲ ಕಾಂಗ್ರೆಸ್ಸೇ ಇತ್ತು ಒಂದು ನಂಗೆ ಮಾತ ಗೊತ್ತು ಬೋಡು. ದುಮ್ಮ ಮಾತೆರ್ಲ ಮೂಲಸ್ಥಾನ ಹೋಗ್ಕೊಂಡ ಕಾಂಗ್ರೆಸ್ ಇತ್ತಂತ ಮೂಲಸ್ಥಾನ ಚೇಂಜ್ ಆದ್ರು ಕೂಡ ಮೂಲಸ್ಥಾನ ಆಗಲಿ ಮಹತ್ತ ಬರ್ಪುನಂಚಿನ ಬೇಲೇನು ನಾವು ಮಲ್ಪುಗ. ದೇಪಣ್ಣ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಬರ್ಪುನಂತೂ ನೂದೆಗು ನೂದು ಉದೇನ ತಡೆ ಪರವಾ ಶಕ್ತಿ. ದೇಪಣ್ಣ ಕೋಡ ಪತ್ರ ಸವದಿತ್ತೇರು ಆರ್ನಿಲ್ಲ ಕೋಡ ಬ್ಯಾಂಗ್ಳೂರು ಮಧ್ಯಾಹ್ನ ಇತ್ತೆ ಆರ್ನಲ್ಲ ಮಾತ ಬೇರೆ ಪಡೊಂದು ಬೊಕ್ಕ ಒಟ್ಟುವರೆ ಕಾಂಗ್ರೆಸ್ ಆಫೀಸ್ ಆಡಿರ್ಬೋದು. ಇಂಗುಲ ಅವೇನು ಆರ್ನ ಒಟ್ಟಾಪುನಂಚಿನ ಬೇಲೆ ಮಾಡ್ತಾ ಬೊಕ್ಕಲ್ಲ. ಇನ್ನಿತ್ತೆ ಜಗದೀಶ್ ಶೆಟ್ಟರ್ ಹಿರಿಯ ಬಿಜೆಪಿದ ಬಾರಿಮಲ ಮುಖ್ಯಮಂತ್ರಿ ಆದಿತ್ನಾರ್ಲ ಇನ್ನು ಕಾಂಗ್ರೆಸ್ ಬರೋದಂಡ ಅಗಲ ಮನಸ್ತ ಬೇನೆ ಏನ ಇಪ್ಪು ಒಂದು ನೀವು ನಮ್ಮ ಮಾತ ಎನ್ನೋ ನೋಡು. ಆಕ್ಚುಲಿ ಕಾರ್ಕಳದ ಒಂಜಿ ಕಾಂಗ್ರೆಸ್ ಭದ್ರಕೋಟೆದ ಜಾಗ ಹೆಂಗೊತ್ತಿದ್ದ ಪ್ರಕಾರ ಓಲಜ್ಜಿ ಯಾನು ಓಲು ತುಂಡಲ ಕಾಂಗ್ರೆಸ್ ಉಂಡು. ಇನಿಯತ್ತು ಮನೆ ಮನೆ ಕಾಂಗ್ರೆಸ್ ನಿಗಳೊಟ್ಟು 5 ವರ್ಷ ಇಡೀ ಕಾರ್ಲದ ಮೂಲೆ ಮೂಲೆ ಇಲ್ಲ ಪೋತೆ ಆ ಇಲ್ಲದಾಗಲ್ಲ ಈನ ಬೇಜಾರು ಇದರ ಖುಷಿ ಅಗಲಿಲ್ಲ ದಾದೊಂಡು ಈ ಕಾರ್ಲದ ಜನತೆ ಎಂಚ ಉಲ್ಲೇರು ಬಣ್ಣ ಎನ್ನ ಉಡಲುಡು ಉಂಡು ಅವು ಸದಾ ಇಪ್ಪುಂಡು. ಐಕೋಸ್ಕರ ನಿಗಲ ಪ್ರೀತಿಗೆ ನಿಜವಾದ ಗಂಟು ಬುರ್ದು ಕೊಡೋರು ಯಾನು ಅಭ್ಯರ್ಥಿ ಅವರ ನೆಲಟೆ ಯಾನು ವೈದ್ಯ ಬಂಡ್ರ ಯಾನು ನಿಗಲ ಸಂತೋಷ ಪಡುವೆ. ಖಂಡಿತ ನಿಗಲು ವಿಶ್ವಾಸಕ್ಕೆ ಏಪಲ ದ್ರೋಹ ಮಲ್ಪುಜಿ, ಅವೇನು ಎಡ್ಡೆ ರೀತಿಯಲ್ಲಿ ಕಾಪಾಡ್ನ ಇಜ್ಜಿಡ ಎನ್ನಡ ದಾದ ಎನ್ನಡ ಒಂಜಿ ಮನಸ್ಸ ಇಚ್ಛೆ ಆದ ದಾದ ಕೆಲಸ ಮಲ್ಪರ ಸಾಧ್ಯ ಉಂಡು ಅವೇನು ಖಂಡಿತ ಮಲ್ಪೆ. ಆಂಡ ನಿಗುಲು ಮಾತ್ರ ಇನ್ನಿಡುವಕ್ಕೆ ಒರಿಲ ವಿರಮಿಸಾರ ಬಲ್ಲಿ. ಏರು ಬಾಂಬೆದಾಗಲು ಬರಡು, ಬ್ಯಾಂಗ್ಳೂರ್ದಾಗಲು ಬರಡು, ಹುಬ್ಳಿದಾಗಲು ಬರಡು, ಮಾತಾ ಬರ್ಪೇರು. ಅಗುಲು ಅಗುಲು ಅಗಲಗಲ ಬೇಲೆ ಮಲ್ತ ಇಪ್ಪೇರು. ನಿಗುಲು ಮಾತ್ರ ಓಟದ ಬಿರಾವಡೆ ಇಪ್ಪೋಡು. ದೇಪಂಡ ಎಂಚ ಜನಕ್ಲೆ ಚೇಂಜ್ ಮಲ್ಪೆರಿಗೆಲೆ ಗೊತ್ತು. ಇತ್ತೆ ಬೇತೆ ಬೇತೆ ನಮ್ಮದು ಅಸ್ತ್ರಲು ಇಲ್ಲ ಓಟದ ಚೇಂಜ್ ಮಲ್ಪಂಚಿನ ಆ ವಾ ಅಸ್ತ್ರಗಳ ನಮ್ಮ ಒಂಜಿ ಕಿವಿ ಕೊರಂದೆ ಕಾರ್ಲಾಡ್ ಕಾಂಗ್ರೆಸ್ ಬರೋಡು, ಕಾಂಗ್ರೆಸ್ ಬರೋಡು, ಕಾಂಗ್ರೆಸ್ ಬರೋಡು ಒಂದು ಮಾತ್ರ ಮೂಲ ಮಂತ್ರ. ನಮ್ಮ ಸೋಲಿಸಾರ ಎರಡಲ್ಲ ಸಾಧ್ಯ ಇಜ್ಜಿ. ಬೊಕ ನಮ್ಮ ಮಾತೆರಡಲ್ಲ ಭಾವನಾತ್ಮಕವಾದ ನಮ್ಮನೊಂಜಿ ಧರ್ಮದ ಪ್ರಕಾರ ನಮ್ಮನೊಂಜಿ ಈ ದಾದ ಹಿರಿಯರು ನಮಕ್ ದಾದ ಒಂಜಿ ಕಲ್ಚರ್ ಇಜಿರ ದಾದ ಸಂಸ್ಕೃತಿ ಕಲ್ಪಾದಿರು ಆ ಪ್ರಕಾರ ಬೋದು ಓಟು ಕೇನ್ಗ ನಮಗೆ ಅಧರ್ಮದ ಓಟು ಬೊಡ್ಚಿ, ಅಸತ್ಯದ ಓಟು ಬೊಡ್ಚಿ, ಇಜಿರ ತೊಂದರೆ ಮಲ್ತಿರಲ ಓಟು ಬೊಡ್ಚಿ. ಆ ಧರ್ಮದ ಓಟು ತಂದು ಎಡ್ಡೆ ರೀತಿ ನಮ್ಮ ವಿನ್ನಾಕ ಅದಕ್ಕೆ ಅವು ಶಾಶ್ವತ ಅದು ಒರಿ ಉಂಟು. ನಮ್ಮ ಧರ್ಮ ತತ್ವದ ಮಲ್ತದ ಅವು ನಂಗೆ ಲಾಸ್ಟ್ ಮಟ್ಟ ಬರ್ಪುಜಿ. ಆ ಧರ್ಮದ ಓಟಕ್ಕೆ ಎಡ್ಡೆ ರೀತಿದ ನಮ್ಮ ಕಾಂಗ್ರೆಸ್ ಗೆಲ್ಪುನಚ್ಚಿನ ಬೇಲೆ ಮಲ್ತದ ದಿಗಲ ಮಾತ ದೇಪಂಡ ಮಾತೆರ ಆಸೆ ಇತ್ತು. ಎಂಕುಲು ಓಡೆ ಪೋಪುನು ಎರಡ ಪಾತಿರ್ನು ಎಂಕಲೆ ಲೀಡರ್ ಇಜ್ಜಿ, ಎಂಕಲೆ ಪೊಲೀಸ್ ಸ್ಟೇಷನ್ ಪೋಂಡಕ್ಕೆ ಏನಾಗ್ಲಿಜ್ಜಿ, ತಾಲೂಕು ಆಫೀಸ್ ಪೋಂಡಕ್ಕೆ ಏನಾಗ್ಲಿಜ್ಜಿ, ಎಂಕಲ ಸಂಕಷ್ಟ ಎರಡ ಪನ್ಪೊಂದಿತ್ತನು. ನಮ್ಮ ಪೂರ 5 ಕ್ಷೇತ್ರ ಅಲ್ಲ ಉಡುಪಿ ಜಿಲ್ಲೆದ ನಮ್ಮ ಉಡುಪಿಡು ಪ್ರಸಾದ್ ಕಾಂಚಾನ್ ಇರ್ಪಾರವು, ಇಜರ ಕಾಪುರ ವಿನಯ್ ಕುಮಾರ್ ಸೊರಕೆ ಇರ್ಪಾರವು, ನಮ್ಮ ಕುಂದಾಪುರ ಮೊಳಹಳ್ಳಿ ದಿನೇಶ್ ಹೆಗಡೆ ಇರ್ಪಾರವು, ಅಂಚನೆ ನಮ್ಮನ ಬೈಂದೂರು ಕ್ಷೇತ್ರ ಗೋಪಾಲ್ ಪೂಜಾರಿ ಎಡೆಡ್ಡೆ ಅಭ್ಯರ್ಥಿ ನಮ್ಮ ಕೊಡ್ತೇವೆ. ಮಾತ 5 ಜನ ಎಲ್ಲ ಪುನರಪಿ ಗೆದ್ದು ಉಡುಪಿ ಜಿಲ್ಲೆಡು ಸಮಗ್ರವಾದ ಕೂಡ ಕಾಂಗ್ರೆಸ್ ಬರಡು ಬಂದ ಸಂಕಲ್ಪ ಖಂಡಿತ ಅವು ಕಾರ್ಲಾಡ್ಲ ಆಪುಂಡು. ಅಂಚನೆ ಹೈಕಮಾಂಡ್ಲ ಮಾತ ಒಂಜಿ ನಿರ್ಣಯ ಮಲ್ತದ ಅಗುಲ ವಾ ಟೈಮ್ ನಮ್ಮ ಲೆತ್ತಿನಲ್ಲ ಬರ್ರ ರೆಡಿ ಇಲ್ಲದು. ನಮ್ಮ ಒವೇ ಒಂಜಿ ಆಡಂಬರ ಮಲ್ಪರ ಮುಡ್ಚಿ ಆಚರಣೆ ನಮ್ಮ ನನ್ನ ಇತ್ತೆ ಇನಿ ಗೊತ್ತಾ ನಮ್ಮನ ಶಕ್ತಿ ದಾದ ಬಂದು ಕುಡಾರ ಕುಡಾರ ನಮ್ಮನ ಆ ಶಕ್ತಿ ಪ್ರದರ್ಶನ ಅಗತ್ಯ ಉಂಡ ಅದನ್ನು ಓಟು ಕೇಂದ್ರ ಎಡ್ಡೆನ ಬಂದು ಇದು ಮಾತ್ರ ಡಿಸೈಡ್ ಮಾಡ್ತೀವಿ. ಎಂಕುಲ ಹಿರಿಯರ ಗಂಡ ಕೇಂದ್ರ ನಮ್ಮನ ನಾಮಿನೇಷನ್ ಅವೇನು ವಾ ಕ್ರಮಟ್ಟ ಮಲ್ಪೋಡು ಬಂದು ಯೋಚನೆ ಮಾಡ್ತಿದ್ದು ನಿಗಲೆ ಮಾತ್ರ ಮೆಸೇಜ್ ಸ್ವಲ್ಪ ಎಲ್ಲರ ಪಕ್ಕ ಮೂಲ ಆಫೀಸೆಲ್ಲ ಕಾಣೆ ಒಂಜಿ 2 ಗಂಟೆ ಗಡವ ಮಾಡ್ತದೆ, 1 ಗಂಟೆಗೆ ಆಫೀಷಿಯಲಿ ಓಪನ್ ಮಲ್ಪ. ನಿಗಲೆ ಎರೆ ಮಾತು ಬರ ಅನುಕೂಲ ಆಪುಂಡು. ನಿಗಲು ಮಾತು ಒಂಜಿಗಳಿಗೆ ಬತ್ತು ಬೋಲಿ ಇಜ್ಜಿದಾಂಡ ನಿಗಲು ಸಮಯ ವ್ಯರ್ಥ ಮಲ್ತ ಬರ್ಪು ಬಡ್ಚಿ. ನಮ್ಮ ಓಟು ಕೇಂದ್ರ ಉಂಡು, ಫೀಲ್ಡ್ ಮಲ್ಪರ ಉಂಡು, ಅಯ್ಯನ್ ಮಲ್ಪಲೆ. ಬೊಕ್ಕ ನಿಗಲೆ ದಾದ ಒಂಜಿ ಏಪ ಏರೇನು ಕಾಂಟ್ಯಾಕ್ಟ್ ಮಲ್ಪೊಡು ವಾ ವಿಚಾರದ ಬಗ್ಗೆ ಅಂತ ಮಾತ ಡೀಟೇಲ್ ಕೊರ್ಪ. ಅಲ್ಪ ಅಲ್ಪ ನಮ್ಮನ ಬೂತ್ ಅಧ್ಯಕ್ಷರ್ನಾಗುಲು ಇಜಿರ ಪಂಚಾಯತ್ ಅಧ್ಯಕ್ಷರ್ನಾಗುಲು BLOs ಮಾತ ಉಲ್ಲೇರು ಅಗಲೆ ಅಗಲೆ ಕಾಂಟ್ಯಾಕ್ಟ್ ಮಲ್ತದ್ದು ನಮ್ಮ ನಮ್ಮನ ಮಾತ ಬೇಲೆನು ಇಡೀ ತಾಲೂಕಾದ್ಯಂತ ಮಲ್ತಂದ ಕೂಡ ಪ್ರಚಂಡ ಬಹುಮತದ ಕಾಂಗ್ರೆಸ್ ಮಾತ ಬೇಲೆ ಮಲ್ಪುಗ ಬಂದು ಮಾತ ಪ್ರೀತಿಗೆ ಕೂಡ ಎಲ್ಲ.